ಮೊಟ್ಟೆ ರೀ ಇವು. ಇವು ತತ್ರಿ ಇವು. ಇದ 50 ಲಿಂಕ್ಸ್ ರೀ ಇದ. ಇವು ನಾವು ಮೈಸೂರದಿಂದ ತಂದ್ರಿ, ಇಲ್ಲಿ ಚಾಕಿ ಮಾಡ್ತೀವ್ರಿ. ಮೈಸೂರ್ ಬ್ಲಾಕ್ ಬಾಕ್ಸ್ ಮಾಡ್ತೀವಿ, ತಂದ್ ಇಡ್ತೀವಿ, ಫ್ರೇಮ್ ಹಾಕೋತೀವ್ರಿ, ಬ್ಲಾಕ್ ಬಾಕ್ಸ್ ಮಾಡ್ತೀವ್ರಿ. ಆಮೇಲೆ ಕರಿ ಅರ್ಬಿ ಎಲ್ಲ ಹೊಸ್ತೀವ್ರಿ. ಇದಕ್ಕ ಮೊಟ್ಟೆ ಟರ್ನ್ ಆತತ್ರಿ, ಕಲರ್ ಮೊಟ್ಟೆ ಟರ್ನ್ ಆತಿರೋ ಬ್ಲಾಕ್ ಬಾಕ್ಸ್ ತುಂಬ್ರಿ, ಫ್ರೇಮ್ದಾಗ ಹಾಕಿ 3 ದಿವ್ಸ ಬಿಟ್ಟ. ಈಗ ಇದಕ್ಕ ನಮ್ ಭಾಗದಲ್ಲಿ ರೇಷ್ಮೆ ಅಂತಾರ್ರಿ, ಇಂಗ್ಲಿಷ್ ಅಲ್ಲಿ ಮಲ್ಬೇರಿ ಅಂತಾರ್ರಿ. ಮಲ್ಬೇರಿ ಪೈಲ ನಾಟಿ ಮಾಡ್ತೀವಿ ಫಸ್ಟ್. ಪೈಲ ನಾವು ನಾಟಿ ತರೋಕಿಂತ ಮೊದ್ಲ ಕಡ್ಡಿ ಹಚ್ಕೋತೀವ್ರಿ. ಇಲ್ಲಾಂದ್ರ ತರು ಕಡ್ಡಿ ಹಚ್ಕೊಂಡ್ರ ಆದ್ರ ಬಿ ಒಂದ್ 6 ತಿಂಗಳ ಹೋಗ್ತೈತ್ರಿ ಅದ್ ತಪಲ ತರ್ಲಕ್ರಿ. ಇಲ್ಲಾಂದ್ರ ಕಡ್ಡಿ ಇಲ್ಲದ ತರ ತಗೋರಿ, ನೀವು ತರು ತಂದ್ ಹಚ್ಚಿರ ಒಂದ್ 3 ತಿಂಗಳ ಬೆಳಿ ಬರ್ತೈತ್ರಿ. ಪೈಲ ಬತ್ತಲು ಒಂದ್ ಇಷ್ಟಕ್ಕ ಬತ್ತಲು ರೀ, ಇಷ್ಟ ಕಟ್ಟಿಗ್ರಿ. ಇಷ್ಟ ಕಟ್ ಮಾಡಿದ್ಲು ಮ್ಯಾಗ ಚಿಗಿತೈತ್ರಿ ಮಂದ. ಆಮೇಲೆ ನಾವು ಚಾಕಿಗೆ ಏನ್ ಮಾಡ್ತೀವಿ ಅಂದ್ರ ರೀ, ಒಂದು, ಎರಡು, ಮೂರು, ನಾಲ್ಕು ಪೈಲ ಹಂತಕ್ ತಕೋತೀವ್ರಿ. ನಾವು ಈಗ ಸೊಪ್ಪು ಒಗಿಬೋದ್ರಿ ಇದ. ಇದು ಸೊಪ್ಪು ಒಗದು ಮರಿ ಹುಟ್ಟಿತು, ಚಾಕಿ ಆಯ್ತು, ಸೊಪ್ಪು ಒಗದು ರೀ. ಎರಡನೇ ದಿವ್ಸ ಸೇಮ್ ಸೊಪ್ಪು ಒಗಿತೀವ್ರಿ. ಮೂರನೇ ದಿವ್ಸ ಒಂದರಿಂದ ಎರಡು ಟ್ರೇ ಮಾಡ್ತೀವ್ರಿ. ಮೂರನೇ ದಿವ್ಸಿಗ್ರಿ ಟ್ರೇ ಒಂದರಿಂದ ಜಾಸ್ತಿ ಮಾಡ್ತೀವಿ.
ಇದ್ರಾಗ ಹಿಡಿಯಲ್ರಿ?
ಹಿಡಿದಿಲ್ರಿ. ಅದ್ರೊಳಗ ಬ್ಯಾರೆ ಟ್ರೇದಾಗ ಹಾಕ್ತಿವ್ರಿ. ಬ್ಯಾರೆ ಟ್ರೇ ಹಾಕಿದ ಮುಂಚೆ ಏನ್ ಮಾಡ್ತೀವ್ರಿ ನಾವ, ಒಂದ್ ಜ್ವರ ಎರಡು ಟ್ರೇದಾಗ ಪಾಸ್ ಮಾಡ್ಕೋತೀವ್ರಿ. ಒಂದ್ ಜ್ವರ ಪಾಸ್ ಮಾಡ್ತೀವ್ರಿ. ಮುಂದ್ರಿ ಒಂದ್ ಎರಡು ಟ್ರೇಕ ಐದು ಟ್ರೇ ಆಗ್ತಾವ್ರಿ. ಹಾ, ಜಾಸ್ತಿ ಮಾಡ್ಕೋತ ಹೋಗ್ಬಿಡ್ತೀವ್ರಿ. ಹಾ, ಜಾಸ್ತಿನೇ ಆಗ್ತಾವ್ರಿ. ಸೀಸನ್ 9 ದಿನ ರೀ. ನಾವ್ ಒಂಬತ್ತನೇ ದಿವ್ಸಕ್ಕೆ ಅಂದ್ರ ರೈತರಿಗೆ ಕೊಡ್ತೀವ್ರಿ. ಹಾ ರೀ, ಇದ್ರಿ. ಇದು ನೋಡ್ರಿ, 10 ಟ್ರೇಕ್ 4000 ರೂಪಾಯಿ ತಗೋತೀವ್ರಿ. ಇಂಥವ್ರ ಟ್ರೇ ರೀ. 10 ಟ್ರೇಕ್ ಅವ್ರು 4000 ತೊಂದ್ರಿ. ಇವತ್ ರೇಟ್ 600 ರೂಪಾಯಿ ಕಿಲೋ ಐತ್ರಿ. 60,000 ರೂಪಾಯಿ ರೈತರು ಇನ್ಕಮ್ ತಗೋತಾರ. ಅವ್ರು 21 ದಿವಸ ಸಾಕ್ಸ್ತಾರ್ರಿ. ಈ ತಪ್ಲ ಕಟ್ ಮಾಡೋ ಮಷಿನ್, ಲೀಪ್ ಕಟ್ ಮಾಡಕ್ ಅಂದ್ರ ತಪ್ಲ ಇದೆಲ್ಲ ಚೆಕ್ ತಿಳ್ಕೊರಿ. ಅಲ್ಲಿ ತಪ್ಲ ತರ್ತೀವ್ರಿ ಪ್ಲಾಟ್ ಅಂದ್ರಿ. ಪ್ಲಾಟ್ ಅಂತಂದ್ರಿ ಸಣ್ಣಂಗೆ ತಪ್ಲ ಕಟ್ ಮಾಡ್ತೀವಿ. ಹಾ ರೀ, ಕಟ್ ಮಾಡಿ ತಂದೀವ್ರಿ. ಇವತ್ತು ಮರಿ ಹುಟ್ಟತತ್ರಿ. ಅದೊಂದ್ ಪ್ಲೇಟ್ ತೊಗೊಂಬ. ಹಾ ರೀ, ಇಲ್ಲ ಅಲ್ಲಿ ನಿಮ್ಗೆ ಕ್ಲಿಯರಿಟಿ.